ನನ್ನ ಹೆಸರು ರೂಪ. ನಾನೀಗ ಡಿಗ್ರಿ ಕಲಿತಾ ಇದ್ದೇನೆ. ನನ್ನ ವಯಸ್ಸು 19 ವರ್ಷ. ನಮ್ಮ ಊರು ಶಿವಮೊಗ್ಗ, ಆದರೆ ನನ್ನ ಕಾಲೇಜು ಮೈಸೂರಿನಲ್ಲಿ ಇರುವುದರಿಂದ ಕಳೆದ ಒಂದು ವರ್ಷಗಳಿಂದ ನಾನು ಪಿಜಿಯಲ್ಲಿ ಇದ್ದೇನೆ. ನಮ್ಮ ಮನೆಯಲ್ಲಿ 4 ಜನ, ನನ್ನ ತಂದೆ, ತಾಯಿ ಹಾಗೂ ಅಕ್ಕ. ಕಳೆದ ವರ್ಷವಷ್ಟೇ ಅಕ್ಕನಿಗೆ ಮದುವೆಯಾಯಿತು. ನನ್ನ ಭಾವ ತುಂಬಾ ಒಳ್ಳೆಯವರು. ಅವರು ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಅಕ್ಕ ಮತ್ತು ಭಾವ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಇರುತ್ತಾರೆ. ರಜೆ ಇದ್ದಾಗ ನಾನು ಅಕ್ಕ ಭಾವನ ಮನೆಗೆ ಹೋಗಿ ಬರುತ್ತಿದ್ದೆ. ಅವರು ಇಬ್ಬರೂ ಸೇರಿ ಸುತ್ತಾಡಲು, ಸಿನಿಮಾ ನೋಡಲು ಹೋದರೆ ನಾನು ಸಹ ಅವರ ಜೊತೆ ಹೋಗುತ್ತಿದ್ದೆ. ರಜೆ ಇದ್ದಾಗ ನಾನು ಅಕ್ಕ ಭಾವನ ಜೊತೆ ಹೆಚ್ಚು ಸಮಯ ಕಳೆಯುತ್ತಿದ್ದೆ. ಅಕ್ಕ ನನಗೆ ತುಂಬಾ ಇಷ್ಟ. ನಾನು ಬಂದಾಗ ಅವಳು ತುಂಬಾ ಖುಷಿಪಡುವಳು. ಅವರ ಮನೆಯಲ್ಲಿ ಕ್ಲೀನಿಂಗ್ ಮಾಡಲು ಸಹ ನಾನು ಸಹಾಯ ಮಾಡುತ್ತಿದ್ದೆ. ಅಕ್ಕ ಭಾವನಿಗೆ ಮದುವೆಯಾಗಿದ್ದು ಕೇವಲ ಒಂದು ವರ್ಷವಾಗಿತ್ತು, ಹಾಗಾಗಿ ಅವರಿಗೆ ಮಕ್ಕಳಿಲ್ಲ. ಮನೆಯಲ್ಲಿ ಅಕ್ಕ ಭಾವ ಮಾತ್ರ ಇದ್ದರು. ಭಾವ ಯಾವಾಗಲೂ ಕೆಲಸದಲ್ಲಿ ಮುಳುಗಿರುತ್ತಿದ್ದರು. ಆದ್ದರಿಂದ ಅಕ್ಕನಿಗೆ ಜೊತೆಯಾಗಲು ನಾನು ತಗಲು ಹಾಕಿಕೊಂಡೆ. ನನಗೆ ರಜೆ ಇದ್ದಾಗಲೆಲ್ಲ ಅಕ್ಕ ನನಗೆ ಕೆಲಸ ಮಾಡಿಸುತ್ತಿದ್ದಳು, ಹಾಗಾಗಿ ನಾನು ಸಹಾಯ ಮಾಡುತ್ತಿದ್ದೆ. ಹೀಗೆ ನನ್ನ ಪರೀಕ್ಷೆ ಮುಗಿದ ನಂತರ ಬೇಸಿಗೆ ರಜೆಯ 2 ವಾರಗಳು ನಾನು ಅವರ ಮನೆಯಲ್ಲಿ ಉಳಿದುಕೊಂಡೆ. ಅಕ್ಕನಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುವುದು, ಭಾವನಿಗೆ ತಿಂಡಿ ಕೊಡುವುದು, ಅವರು ಕೆಲಸದಿಂದ ಬಂದಾಗ ಉಪಚಾರ ಮಾಡುವುದು, ಇವೆಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ಸಹಾಯ ಮಾಡುತ್ತಾ ನಮ್ಮ ಒಡನಾಟ ಹೆಚ್ಚಾಯಿತು. ರಾತ್ರಿ ಹೊತ್ತಿನ ತನಕ ನಾವು ಹರಟೆ ಹೊಡೆಯುತ್ತಿದ್ದೆವು. ನನ್ನ ಮತ್ತು ಭಾವನ ಸಂಬಂಧ ಸ್ನೇಹಿತನಂಥದ್ದಾಯಿತು. ನನಗಿಂತ 6 ವರ್ಷ ದೊಡ್ಡವರು ಆದರೂ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ್ದೆವು. ಕೆಲವೊಮ್ಮೆ ಅಕ್ಕನ ಎದುರೇ ಭಾವ ನನ್ನ ಬಗ್ಗೆ ತಮಾಷೆ ಮಾಡುತ್ತಿದ್ದರೆ ನಾನು ಕೂಡ ಪ್ರತಿಕ್ರಿಯಿಸುತ್ತಿದ್ದೆ. ಹೀಗೆ ಕೆಲವು ದಿನಗಳು ಕಳೆಯಿತು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಒಂದು ದಿನ ಸಡನ್ ಆಗಿ ಅಕ್ಕನ ಸ್ನೇಹಿತೆಗೆ ಅಸ್ವಸ್ಥತೆ ಕಾಣಿಸಿತು. ಹಾಗಾಗಿ ಅಕ್ಕ ಮಂಗಳೂರಿಗೆ ಹೋಗಬೇಕಾಯಿತು. ನಾನು ಬಂದು 2 ದಿನ ಆಗುತ್ತೆ. ನೀನು ಮನೆಯನ್ನು ಮತ್ತು ಭಾವನನ್ನು ನೋಡಿಕೋ. ಅವರ ಊಟ ತಿಂಡಿ ಆಲ್ your responsibility now, ಅಕ್ಕ ಹೇಳಿದಳು. ನಾನು, ಸರಿ ಅಕ್ಕ, ನೀನು ಚಿಂತೆ ಮಾಡಬೇಡ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನೀನು ಜೋಪಾನವಾಗಿ ಹೋಗಿ ಬಾ ಎಂದು ಉತ್ತರಿಸಿದೆ. ಅಕ್ಕನನ್ನು ಬಸ್ ಹತ್ತಿಸಿ ಭಾವನು ಆಫೀಸ್ಗೆ ಹೋಗಿದರೆ ನಾನು ಮನೆಯಲ್ಲಿ ಏಕಾಂಗಿಯಾಗಿ ಉಳಿದೆ. ಅಂದು ರಾತ್ರಿ ಭಾವ ಕೆಲಸ ಮುಗಿಸಿ ಮನೆಗೆ ಬರುವಾಗ 11 ಅವರ್ ಮಿನಿಟ್ ಗಂಟೆಯಾಗಿತ್ತು. ನಾನು ಭಾವನಿಗೆ ಊಟ ಬಡಿಸಿದೆ. ಅವರು ನಿನ್ನ ಊಟ ಆಯ್ತಾ ಎಂದು ಕೇಳಿದರು. ಹೌದು, ಆಯ್ತು ಎಂದು ನಾನು ಉತ್ತರಿಸಿದೆ. ಅವರು ಊಟ ಮುಗಿಸಿದರು. ನಂತರ ಟಿವಿ ನೋಡುತ್ತಾ ಕುಳಿತರು. ನಾನು ಅಡುಗೆ ಮನೆ ಕ್ಲೀನ್ ಮಾಡಿ ಬಂದು ಸೋಫಾದಲ್ಲಿ ಕೂತು ಟಿವಿ ನೋಡುತ್ತಿದ್ದೆ. ನಾವು ಹರಟೆ ಹೊಡೆಯುತ್ತಿದ್ದೆವು. ಆದರೆ ಅವರಲ್ಲಿ ಏನೋ ಬದಲಾವಣೆ ಕಂಡುಬಂದಿತು. ಅವರಲ್ಲಿ ಅವ್ವಾಗಿನ ಲವಲವಿಕೆ ಕಾಣಿಸಲಿಲ್ಲ.
ಬಾವ, ಏನಾಯ್ತು? ಯಾಕೆ ಸಪ್ಪಗೆ ಇದ್ದೀರಾ? ಅಕ್ಕ ಇಲ್ಲ ಅಂತ ಬೇಜಾರ ಎಂದು ನಾನು ಕೇಳಿದೆ. ಬಾವ, ಹೇಗೋ ಇಲ್ಲ. ಇವತ್ತು ಬೆಳಿಗ್ಗೆಯಿಂದ ಆಫೀಸ್ನಲ್ಲಿ ತುಂಬಾ ಕೆಲಸ ಇತ್ತು. ಬೆನ್ನು ಹಿಡಿದಿದೆ, ನೋವು ಎಂದರು. ನಾನು ಆಗ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕೇಳಿದೆ. ಭಾವ, ಬೇಡ, ಇರಲಿ, ನೋಡೋಣ ಎಂದರು. ಯಾಕೆ ಅಷ್ಟು ಕೆಲಸ ಮಾಡೋಕೆ ಹೋದ್ರಿ? ನಾಳೆ ಮಾಡಿಕೊಂಡಿದ್ದರೆ ಏನಾಗುತ್ತೆ ಎಂದು ಕೇಳಿದೆ. ಬಾವ, ಇಲ್ಲ, ಅದು ಇವತ್ತೇ ಮಾಡಲೇಬೇಕಿತ್ತು, ಅದಕ್ಕೆ ಮಾಡಿ ಮುಗಿಸೋಣ ಅಂತ ಹೋದೆ ಎಂದರು. ನಾನು, ನೋಡಿ, ಈಗ ನೋವು ಅನುಭವಿಸುವುದು ಯಾರು ಎಂದು ಕೇಳಿದೆ. ಬಾವ, ಏನಾಗಲ್ಲ ಬಿಡು. ಸರಿ, ನಾನು ಹೋಗಿ ಮಲಗುತ್ತೇನೆ. ನಿದ್ದೆ ಮಾಡಿದರೆ ಸರಿ ಹೋಗಬಹುದು ಎಂದರು. ನಾನು ಸರಿ ಬಾವ, ಗುಡ್ ನೈಟ್ ಎಂದೆ. ಬಾವ ಅವರ ಬೆಡ್ರೂಮಿಗೆ ಹೋದರು. ನಾನು ಟಿವಿ ಆಫ್ ಮಾಡಿ ನನ್ನ ಗೆಸ್ಟ್ ರೂಮಿಗೆ ಹೋದೆ. ನಿದ್ದೆ ಬರುತ್ತಿರಲಿಲ್ಲ. ಮೊಬೈಲ್ ಕೈಗೆ ತೆಗೆದುಕೊಂಡೆ, ಇಂಟರ್ನೆಟ್ ಸರ್ಚ್ ಮಾಡುತ್ತಿದ್ದೆ. ಆಗ ಕತೆಗಳು ಸಿಕ್ಕಿತು, ಹಾಗೆ ಓದಲು ಪ್ರಾರಂಭಿಸಿದೆ. ಕತೆಗಳನ್ನು ಓದಿದಾಗ ಜುಮ್ ಅನಿಸಿತು. ಸುಮಾರು ಹೊತ್ತಿನವರೆಗೂ ಕತೆಗಳನ್ನು ಓದಿ ತಡೆಯಲು ಆಗದೆ ಹೋಗಿ ಕೈ ಕೆಲಸ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯ್ತು. ಮತ್ತೆ ನನ್ನ ರೂಮಿಗೆ ಹೋಗುವಾಗ ಬಾವನ ರೂಮಿನ ಕಡೆ ನೋಡಿದೆ. ಲೈಟ್ ಆನ್ ಅಲ್ಲೇ ಇತ್ತು. ಹತ್ತಿರ ಹೋಗಿ ನೋಡಿದಾಗ ಬಾವ ಎದ್ದಿರುವುದು ಗೊತ್ತಾಯಿತು. ನಾನು ಬಾವ ಮಲಗಲಿಲ್ಲವಾ ಎಂದು ಕೇಳಿದೆ. ಬಾವ ನೋವಿನಿಂದ ಇಲ್ಲ, ಬೆನ್ನು ಎಳಿತಾ ಇದೆ, ನಿದ್ದೆ ಬರ್ತಾ ಇಲ್ಲ, ನಾನು ಏನಾದರೂ ಮೆಡಿಸಿನ್ ಹಚ್ಚಿಕೊಳ್ಳಬೇಕಾಯಿತು ಎಂದರು. ನಾನು ಪರವಾಗಿಲ್ಲ ಬಿಡು ಎಂದೆ. ಬಾವ ಇಲ್ಲ ಅಲ್ಲ, ಬಿಡು ಬಿಡು ಅಂದರೆ ಹೇಗೆ, ಇಲ್ಲಿ ಮೆಡಿಸಿನ್ ತಗೋ ಎಂದರು. ನಾನು ಬಾವ ಇಲ್ಲೇ ಇದೆ, ಆದರೆ ನಿಮ್ಮ ಕೈನಲ್ಲಿ ಹಚ್ಚಿಕೊಳ್ಳೋಕೆ ಆಗ್ತಾ ಇಲ್ಲ ಎಂದರು. ನಾನು ಅದಕ್ಕೆ ಏನಂತೆ, ನಾನೇ ಹಚ್ಚಿಕೊಳ್ಳುತ್ತಿದ್ದೇನೆಲ್ಲ ಎಂದೆ. ಬಾವ ನೀನು ಮಲಗಿರುತ್ತೀಯ ಅಂದುಕೊಂಡೆ ಎಂದರು. ನಾನು ಏನು ಬಾವ, ನೀವು ಕರೆದಿದ್ದರೆ ಬರ್ತಾ ಇರಲಿಲ್ಲವಾ? ಸರಿ ಕೊಡಿ, ಹಚ್ಚುತ್ತೇನೆ ಎಂದೆ. ಬಾವ ನನ್ನ ಕೈಗೆ ಮೂಗು ಕೊಟ್ಟರು. ಬಾವ ಬನಿಯಾನ್ ಹಾಗೂ ಲುಂಗಿ ಹಾಕಿಕೊಂಡಿದ್ದರು. ನಾನು ಓಹೋ ಬಾವ, ಇದರ ಮೇಲೆ ಹೇಗೆ ಹಚ್ಚೋದು ಎಂದು ಕೇಳಿದೆ. ಬಾವ ನನ್ನ ನೋಡಿ ನಗುತ್ತಾ 2 ನಿಮಿಷ ಆಚೆ ತಿರುಗು ಎಂದರು. ನಾನು ಆಚೆ ತಿರುಗಿದೆ. ಸ್ವಲ್ಪ ಹೊತ್ತಲ್ಲಿ ಬಾವ ಕರೆದರು. ನಾನು ಅವರೆಡೆಗೆ ತಿರುಗಿದೆ. ಬಾವ ಬೆನ್ನ ಮೇಲೆ ಮಾಡಿ ಬಿದ್ದುಕೊಂಡಿದ್ದರು. ಎಲ್ಲಾ ತೆಗೆದಿದ್ದರು, ಕೆಳಗೆ ರಗ್ಗನ್ನು ಹೊದ್ದುಕೊಂಡಿದ್ದರು. ಬಾವನನ್ನು ಈ ರೀತಿ ಮೊದಲನೇ ಸಲ ನೋಡುತ್ತಿದ್ದೆ. ಅವರನ್ನು ಆ ರೀತಿ ನೋಡಿ ನನಗೆ ನಡುಕ ಶುರುವಾಯಿತು. ಅಷ್ಟರಲ್ಲಿ ಬಾವ, ರೂಪ ಏನ್ ಮಾಡುತ್ತಾ ಇದ್ದೀಯಾ?
ಮುಚ್ಚು ಎಂದರು. ನಾನು ಹುಂಬಾವ ಅಂತ ಹೋಗಿ ಬಾವನ ಪಕ್ಕದಲ್ಲಿ ಕೂತೆ. ಹಾಗೆ ಮೂಗು ಹಾಕಿಕೊಂಡು ಬಾವನ ಬೆನ್ನಿಗೆ ಹಚ್ಚೋಕೆ ಶುರು ಮಾಡಿದೆ. ಹಾಗೆ ಮೂಗು ಹಚ್ಚುತ್ತಾ ನಾನು ಬಾವ ಎಲ್ಲಿ ನೋವಾಗುತ್ತಿದೆ ಎಂದು ಕೇಳಿದೆ. ಬಾವ ಅಲ್ಲೇ ಸ್ವಲ್ಪ ಕೆಳಗೆ ಸ್ವಲ್ಪ ಬಲಕ್ಕೆ ಅಂತ ಹೇಳಿದರು. ನಾನು ಬಾವ ಹೇಳಿದ ಜಾಗದಲ್ಲಿ ಮೂಗು ಹಚ್ಚುತ್ತಿದ್ದೆ. ಅವರ ಸೌಂದರ್ಯ ನನಗೆ ಕಾಣುತ್ತಿತ್ತು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಆಗ ಅವರು ಮೂಲಗುತ್ತಿದ್ದರು. ನಾನು ಬಾವ ಈಗ ಹೇಗೆ ಅನಿಸುತ್ತಿದೆ ಎಂದು ಕೇಳಿದೆ. ಬಾವ ತುಂಬಾ ಖುಷಿಯಾಗುತ್ತಿದೆ, ನಿನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ ಎಂದರು. ನಾನು ಬಾವ ಹೇಳಿದ ಹಾಗೆ ಉಜ್ಜುತ್ತಿದ್ದೆ. ಮನಸ್ಸಿನಲ್ಲಿ ಏನೋ ಆಗುತ್ತಿತ್ತು. ನನ್ನ ಭಾವನ ಹೆಸರು ರಾಕೇಶ್. ವಯಸ್ಸು 26. ನೋಡೋಕೆ ಸುಂದರ, ಉದ್ದ ದಾಡಿ, ಗಿಡ್ಡ ಕೂದಲು, ನೋಡಲು ಹೀರೋ ತರ ಇದ್ದಾರೆ. ಅವರ ಕಾಚಿದ ಪಟ್ಟಿ ನನಗೆ ತಗುಲುತ್ತಿತ್ತು. ಅದರಿಂದ ನಂಗೂ ಉಜ್ಜೋಕೆ ಕಷ್ಟ ಆಗುತ್ತಿತ್ತು. ಆಗ ಬಾವ ಸರಿಯಾಗಿ ಮೇಲಿಂದ ಕೆಳಗೆ ಉಜ್ಜಿಕೊಂಡು ಬಾ ಎಂದರು. ನಾನು ಸರಿಯಾಗಿ ಉಜ್ಜೋಕೆ ನಿಮ್ಮ ಪಟ್ಟಿ ಅಡ್ಡ ಬರ್ತಿದೆ ಎಂದರು. ಬಾವ ಮತ್ತೆ ಸುಮ್ಮನೆ ಇದೆಯಾ, ತೆಗೆದು ಸರಿಯಾಗಿ ಉಜ್ಜು ಎಂದರು. ಬಾವನ ಮಾತು ಕೇಳಿ ನನಗೆ ಭಯ ಆಯಿತು. ನಡುಗುವ ಕೈಗಳಿಂದ ಪಟ್ಟಿ ತೆಗೆದೆ. ಅದು ಜಾರಿ ಮಧ್ಯಸಿಕೊಂಡಿತ್ತು. ಈಗ ನನ್ನ ಕೈಗಳು ರಾಜಾರೋಷವಾಗಿ ಮೇಲೆ ಕೆಳಗೆ ಹರಿದಾಡುತ್ತಿದ್ದವು. ಬಾವ ಹಾಗೆ ಕೆಳಗೆ ಹಚ್ಚು ಎಂದರು. ನಾನು ಸರಿಯೇ ಅಂತೆ ನನ್ನ ಕೈಗಳನ್ನು ಕೆಳಗಿನವರೆಗೂ ಉಜ್ಜುತ್ತಿದ್ದೆ. ನನ್ನ ಕೈಗಳು ಕೆಲವೊಮ್ಮೆ ಜಾರಿ ಬಾಳೆಹಣ್ಣಿಗೆ ತಾಗುತ್ತಿತ್ತು. ಆದರೆ ಅವರು ಏನನ್ನೂ ಹೇಳಲಿಲ್ಲ. ಬಾವ ಈಗ ಹೇಗಿದೆ ಎಂದು ಕೇಳಿದೆ. ಪರವಾಗಿಲ್ಲ, ನೋವು ಕಡಿಮೆ ಆದಂತಿದೆ, ಇನ್ನು ಸ್ವಲ್ಪ ಕೆಲಸ ಮಾಡು ಎಂದರು. ನಾನು ಖುಷಿಯಾಗಿ ಅಯ್ಯೋ, ಅದಕ್ಕೆ ಏನಂತೆ, ಕೆಲಸ ಮಾಡುತ್ತೇನೆ ಅಂದೆ. ಹಾಗಾಗಿ ಬೇಕು ಅಂತಲೇ ಸೈಡಿಂದ ಬಾಳೆಹಣ್ಣು ನೋಡುತ್ತಿದ್ದೆ. 10 ನಿಮಿಷ ಹೀಗೆ ಮಾಡಿದೆ. ಅವರು ಕೂಡ ಮೂಲಗುತ್ತಿದ್ದರು. ಬಾವ ಕೆಳಗೆ ರಗ್ ಅಡ್ಡ ಬರ್ತಿದೆ ಎಂದೆ. ಆಗ ಬಾವ ಅದನ್ನು ತೆಗೆದರು. ಹಾಗಾಗಿ ಬಾಳೆಹಣ್ಣಿನ ಸೌಂದರ್ಯ ದರ್ಶನ ಆಯಿತು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಹಾಗೆ ಎಲ್ಲ ಕಡೆ ಮೂಗು ಹಚ್ಚಿದೆ. ನಾನು ಮತ್ತೆ ಮೇಲಿಂದ ಕೆಳಗೆ ಹಚ್ಚುತ್ತ ಬಂದೆ. ಸೈಡಿನಿಂದ ಬಾಳೆಹಣ್ಣು ಮುಟ್ಟಿದ್ದಾಗಲೂ ಏನು ಅನ್ನಲಿಲ್ಲ. ಆದರೂ ಇಷ್ಟು ಬೇಗ ಏನು ಮಾಡಲು ಧೈರ್ಯ ಇರಲಿಲ್ಲ. ಬಾವ ಮುಳುಗಿದರು. ಬಾವ ಏನಾಯಿತು ಎಂದು ಕೇಳಿದೆ. ಬಾವ ಮುಳುಗುತ್ತಾ ಏನಿಲ್ಲ, ನಿಧಾನಕ್ಕೆ ಕೆಲಸ ಮಾಡು ಅಂದರು. ಬಾವನಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ತಿಳಿಯಿತು. ಅದಕ್ಕೆ ಕೆಲಸ ಆರಂಭಿಸಿದೆ. ಬಾವ ಹೇ ರೂಪ, ಇದು ಸರಿಯಲ್ಲ ಎಂದರು. ನಾನು ಏನು ಮಾತಾಡದೆ ನನ್ನ ಕೆಲಸ ಮಾಡುತ್ತಿದ್ದೆ. ಅವರನ್ನು ನೋಡುತ್ತಾ ಸ್ವಲ್ಪ ಸಮಯದ ನಂತರ ಅವರು ಸುಮ್ಮನಾದರು. ಇಬ್ಬರು ಏಕಾಂತದಲ್ಲಿ ಸೇರಿ ನಾವು ಅರ್ಧ ಮುಕ್ಕಾಲು ಗಂಟೆಯವರೆಗೂ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಬಿಟ್ಟೆವು.
ಮತ್ತೆ ನಾನು ಬೆಳಗ್ಗೆ 9 ಗಂಟೆಗೆ ಎದ್ದೆ. ಅವರು ಇರಲಿಲ್ಲ. ನಾನು ಅಡುಗೆ ಮಾಡಿ ಅವರನ್ನು ಎಬ್ಬಿಸಿದೆ. ಅವರು ನನ್ನನ್ನು ನೋಡಿ ಸ್ಮೈಲ್ ಮಾಡಿ ಗುಡ್ ಮಾರ್ನಿಂಗ್ ಹೇಳಿದರು. ಖುಷಿಯಾಯಿತು. ಕಾಫಿ ತಂದುಕೊಟ್ಟೆ. ನನ್ನನ್ನು ನೋಡುತ್ತಾ ಕಾಫಿ ಲೋಟ ತೆಗೆದುಕೊಂಡರು. ಬಾವನಗುತ್ತಾ thanks ಹೇಳಿದರು. Thanks ಯಾಕೆ ಅಂತ ಕೇಳಿದೆ. ಅದಕ್ಕೆ ನೀನು ನನಗೆ ನಿನ್ನೆ ಕೆಲಸದಲ್ಲಿ ತುಂಬಾ ಸಹಾಯ ಮಾಡಿದ್ದೀಯಾ, ಅದಕ್ಕೆ ಅಂದರು. ನಾನು ನಾಚಿಕೆಯಿಂದ ಸುಮ್ಮನಾದೆ. ಬಾವ, ಇವತ್ತು ಆಫೀಸಿಗೆ ಹೋಗ್ತೀರಾ ಎಂದು ಕೇಳಿದೆ. ಇಲ್ಲ ರೂಪ, ಸ್ವಲ್ಪ ಕೆಲಸ ಇದೆ, ಮನೆಯಲ್ಲೇ ಇದ್ದು ಮುಗಿಸ್ತೀನಿ ಎಂದರು. ಸರಿ ಬಾವ, ನಾನು ಅಡುಗೆ ಮಾಡ್ತೀನಿ ಎಂದು ಹೇಳಿ ಅಡುಗೆ ಮನೆಗೆ ಹೋದೆ. ಅಡುಗೆ ಮಾಡುತ್ತಿರುವಾಗ ಬಾವ ನನ್ನ ಹತ್ತಿರ ಬಂದು, ರೂಪ, ನಿನ್ನೆ ರಾತ್ರಿಯ ಎಂದು ಮಾತು ಶುರು ಮಾಡಿದರು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ರೂಪ, ನನಗೆ ಗೊತ್ತು ಇದು ಸರಿಯಲ್ಲ, ಆದರೆ ನನಗೆ ನಿನ್ನ ಸಹವಾಸ ತುಂಬಾ ಇಷ್ಟವಾಗಿದೆ. ನೀನು ನನ್ನ ಜೊತೆ ಹೀಗೆ ಇರ್ತೀಯ ಎಂದು ಕೇಳಿದರು. ನನ್ನ ಮನಸ್ಸಿನಲ್ಲಿ ಹಲವು ಭಾವನೆಗಳು ಏಕಕಾಲದಲ್ಲಿ ಉಂಟಾದವು. ಆಶ್ಚರ್ಯ, ಸಂತೋಷ, ಗೊಂದಲ. ಬಾವ, ನನಗೆ ಏನು ಹೇಳಬೇಕೆಂದು ತಿಳಿಯುತ್ತಿಲ್ಲ ಎಂದು ಹೇಳಿದೆ. ಏನು ಹೇಳಬೇಡ, ಸುಮ್ಮನೆ ನನ್ನ ಜೊತೆಯಿರು ಎಂದು ಹೇಳಿ ನನ್ನ ಕೈ ಹಿಡಿದರು. ಅವರ ಸ್ಪರ್ಶಕ್ಕೆ ನನ್ನ ದೇಹದಲ್ಲಿ ಒಂದು ರೀತಿಯ ರೋಮಾಂಚನವಾಯಿತು. ನಾನು ನಿನ್ನನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ ಬಾವ ಎಂದು ಹೇಳಿದೆ. ಆ ದಿನ ಪೂರ್ತಿ ನಾವು ಒಟ್ಟಿಗೆ ಸಮಯ ಕಳೆದೆವು. ಹರಟೆ ಹೊಡೆಯುತ್ತಾ, ಟಿವಿ ನೋಡುತ್ತಾ, ಅಡುಗೆ ಮಾಡುತ್ತಾ. ರಾತ್ರಿ ಊಟದ ನಂತರ ಬಾವ ನನ್ನನ್ನು ಅವರ ರೂಮಿಗೆ ಕರೆದುಕೊಂಡು ಹೋದರು. ಅಲ್ಲಿ ನಮ್ಮಿಬ್ಬರ ನಡುವೆ ಪ್ರೀತಿಯ ಮಾತುಗಳು ಮತ್ತು ಸ್ಪರ್ಶಗಳು ನಡೆದವು. ಮರುದಿನ ಬೆಳಿಗ್ಗೆ ಅಕ್ಕನ ಫೋನ್ ಬಂತು. ಅವಳು ಮಧ್ಯಾಹ್ನದೊಳಗೆ ಮನೆಗೆ ಬರುವುದಾಗಿ ಹೇಳಿದಳು. ನಾನು ಮತ್ತು ಬಾವ ಗಾಬರಿಯಾದೆವು. ಅಕ್ಕ ಬರುವ ಮೊದಲು ನಾವು ಎಲ್ಲವನ್ನೂ ಸರಿಮಾಡಬೇಕು ಎಂದು ಬಾವ ಹೇಳಿದರು. ನಾವು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದೆವು, ಅಡುಗೆ ತಯಾರಿಸಿದೆವು. ಅಕ್ಕ ಬಂದಾಗ ಮನೆ ಮೊದಲಿನಂತೆಯೇ ಇತ್ತು. ಅಕ್ಕ ಬಂದ ನಂತರ ಎಲ್ಲವೂ ಮೊದಲಿನಂತೆಯೇ ನಡೆಯಿತು. ಆದರೆ ನನ್ನ ಮತ್ತು ಬಾವನ ನಡುವಿನ ಸಂಬಂಧ ಗುಟ್ಟಾಗಿ ಮುಂದುವರೆಯಿತು. ಅಕ್ಕನಿಗೆ ಏನೂ ಗೊತ್ತಾಗಲಿಲ್ಲ. ನಾವು ಎಚ್ಚರಿಕೆಯಿಂದ ವರ್ತಿಸುತ್ತಿದ್ದೆವು. ಅಕ್ಕನಿಗೆ ಅನುಮಾನ ಬಾರದಂತೆ ನಾವು ಸಾಮಾನ್ಯರಂತೆ ವರ್ತಿಸುತ್ತಿದ್ದೆವು. ಒಂದು ದಿನ ಅಕ್ಕ ಮತ್ತು ಬಾವ ಊರಿಗೆ ಹೋಗಬೇಕಾಯಿತು. ಅವರು 2 ದಿನಗಳ ನಂತರ ಬರುವುದಾಗಿ ಹೇಳಿದರು. ಅವರು ಹೋದ ನಂತರ ನಾನು ಮತ್ತು ಬಾವ ನಮ್ಮ ಸಂಬಂಧವನ್ನು ಮುಕ್ತವಾಗಿ ಆನಂದಿಸಿದೆವು. ಆದರೆ ಒಂದು ದಿನ ಅಕ್ಕನಿಗೆ ಅನುಮಾನ ಬಂತು. ಅವಳು ನನ್ನ ಮೊಬೈಲ್ ಫೋನನ್ನು ಪರಿಶೀಲಿಸಿದಳು. ಅಲ್ಲಿ ನನ್ನ ಮತ್ತು ಬಾವನ ನಡುವಿನ ಸಂದೇಶಗಳು ಮತ್ತು ಫೋಟೋಗಳು ಇದ್ದವು. ಅವಳು ಕೋಪದಿಂದ ನನ್ನನ್ನು ಮತ್ತು ಬಾವನನ್ನು ಪ್ರಶ್ನಿಸಿದಳು. ನಾವು ಅವಳಿಗೆ ಎಲ್ಲವನ್ನೂ ಹೇಳಿದೆವು. ಅವಳು ತುಂಬಾ ದುಃಖಿತಳಾದಳು ಮತ್ತು ಕೋಪಗೊಂಡಳು. ಅಕ್ಕ ನಮ್ಮನ್ನು ಕ್ಷಮಿಸಲಿಲ್ಲ. ಅವಳು ಬಾವನನ್ನು ಬಿಟ್ಟು ತನ್ನ ತಂದೆ ತಾಯಿಯ ಮನೆಗೆ ಹೋದಳು. ಬಾವ ತುಂಬಾ ದುಃಖಿತನಾದನು.
ನಾನು ಮತ್ತು ಬಾವ ಒಟ್ಟಿಗೆ ವಾಸಿಸಲು ಪ್ರಾರಂಭಿಸಿದೆವು. ಆದರೆ ನಮ್ಮ ಜೀವನದಲ್ಲಿ ಸಂತೋಷವಿರಲಿಲ್ಲ. ಅಕ್ಕನ ದುಃಖ ನಮ್ಮನ್ನು ಕಾಡುತ್ತಿತ್ತು. ನಮ್ಮ ಸಂಬಂಧವು ಅಕ್ಕನ ದುಃಖಕ್ಕೆ ಕಾರಣವಾಯಿತು. ನಾವು ನಮ್ಮ ತಪ್ಪನ್ನು ಅರಿತುಕೊಂಡೆವು, ಆದರೆ ಅದನ್ನು ಸರಿಪಡಿಸಲು ಸಾಧ್ಯವಾಗಲಿಲ್ಲ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡುವುದನ್ನು ಮರೆಯಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.